ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು PUC ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂತಹ ಒಂದು ಕಂಟೆಂಟನ್ನು ಚರ್ಚೆ ಮಾಡ್ತಾ ಬರೋಣ ಸ್ನೇಹಿತರೆ. ಸೊ ನಿಮಗೆ ಗೊತ್ತಿದೆ, Revised questions Bank ಒಳಗಿಂದ ನಿಮ್ಮ ಪ್ರಶ್ನೆ ಇದೆ, ಸೊ ಅದನ್ನು ಮಾಡಿ ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ಪರಿಷ್ಕೃತ ಪ್ರಶ್ನೆ ಕೋಟಿ ಅನ್ನುವಂಥದ್ದು 2024-25 ಈ ಇದರಲ್ಲಿ ಬಂದಿರುವಂತಹ ಅದೇ ಸಂಖ್ಯೆ 9. ಸೊ ಇದು ನಿಮ್ಗೆ ಗೊತ್ತಿದೆ, ಆದಾಯ ಮತ್ತು ಉದ್ಯೋಗ ನಿರ್ಧಾರ ಅನ್ನುವಂಥದ್ದು. ಈ ಒಂದು ಅಧ್ಯಾಯದಲ್ಲಿ ಸೊ 4 ಅಂಕಕ್ಕೆ ಒಂದು ಪ್ರಾಬ್ಲಮ್ ಅನ್ನು ನೀವು ಕೇಳಿರುವಂಥದ್ದು. ಸೊ ಅದನ್ನು ಹೊಸದಾಗಿ ಬಂದಿದೆ ಸರ್ ನೋಡಿ ಅಂತ. ಏನಿದೆ ನೋಡೋಣ ಸ್ನೇಹಿತರೆ. ಫಸ್ಟ್ ಪ್ರಶ್ನೆ ನೋಡಿ, ರೋಮನ್ ಬೀಟಾ 6 ಒಳಗ ಏನಂತ ಕೇಳಿದಾನೆ ಅಂದ್ರೆ 5ನೇ questions ಇದೆ ನೋಡಿ ಅದು. So C is equal to 50 plus 0.8 Y ಮತ್ತು I is equal to 200. ಇದು ಒಂದು ಮುಚ್ಚಿದ ಆರ್ಥಿಕತೆಯ ಬಗ್ಗೆ ನೀಡಲಾಗಿರುವಂತಹ ಒಂದು ಮಾಹಿತಿ ಆಗಿದ್ದು, ಸೊ ಇಲ್ಲಿ ಅ ಅಂದ್ರೆ ಎ ಅನ್ನ ಕಂಡುಹಿಡಿಬೇಕಾಗಿದೆ. ಸಮತೋಲನ ಮಟ್ಟದ ಆದಾಯವನ್ನು ಲೆಕ್ಕ ಮಾಡಿ ಅಂತ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಬಿ ಆಪ್ಷನ್ ಕೇಳಿದ್ದಾರೆ, I you 250ಕ್ಕೆ ಹೆಚ್ಚಾಗುತ್ತದೆ ಎಂದು ಭಾವಿಸಿದರೆ ಆಗ ಹೊಸ ಸಮತೋಲನ ಆದಾಯವನ್ನು ಕಂಡುಹಿಡಿಯಿರಿ ಅಂತ. ಸರಿನಾ? ಇವಾಗ ನಾವೇನ್ ಮಾಡೋಣ ಸ್ನೇಹಿತರೆ, ಒಂದು ಕಡೆ ಇಕ್ವೇಶನ್ ಅನ್ನ ಬರ್ಕೊಳ್ಳೋಣ ಸ್ನೇಹಿತರೆ. ಸರಿನಾ? ನಾವು ಕಂಡುಹಿಡಿಬೇಕಾಗಿರುವಂತದ್ದು 2. ಸೊ ಅದರಲ್ಲಿ ಒಂದೇ ಇಕ್ವೇಶನ್ಸ್ ನಿಮ್ಗೆ ಗೊತ್ತಿದೆ, ಅವರೇ ಕೊಟ್ಟಿದ್ದು. ಸೊ ಎ ಅಂತ ಹೇಳಿ ಕರಿಬೋದು ಅಥವಾ ಫಸ್ಟ್ ಒನ್ ಅಂತ. ಏನ್ ಕೊಟ್ಟಿದ್ದ ನೋಡಿ ಇಲ್ಲಿ. ಸೊ ಸಿ ಫಸ್ಟ್ ಒನ್, ಸರಿನಾ? ಸಿ is equal to 50 plus 0.8, so next Y ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ಇದು ಒಂದು ಇಕ್ವೇಶನ್, ಇದು ಅನುಭೋಗ ಬಿಂಬಕ ಅಂತ ಕರಿತಾ ಇದೀವಿ. ಅದಾದ ನಂತರ ನೆಕ್ಸ್ಟ್ ಏನ್ ಮಾಡಿದಾನೆ ಅಂದ್ರೆ, ಸೊ I ಅಂತಂದ್ರೆ ಇಲ್ಲಿ ಯಾವುದು ಇನ್ವೆಸ್ಟ್ಮೆಂಟ್, ಹೂಡಿಕೆ ಅಂತ ಆಗುತ್ತೆ. ಸರಿನಾ? ಆ ಹೂಡಿಕೆ ಮೊದಲನೇದಾಗಿ ಏನಂದ್ರೆ 200 ಅಂತ ಕೊಟ್ಟಿದ್ದಾನೆ, ಒಂದನೇದು. ಸೊ 200 ಅಂತ, ಇದು ನೆನಪಿರ್ಲಿ ಸ್ನೇಹಿತರೆ. ಅದಾದ ನಂತರ ನೆಕ್ಸ್ಟ್ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಸೊ ಸ್ವಾಯತ್ತತ ಅನುಭೋಗ 200, ಸಾರಿ, ಸೊ ಅದಾದ ನಂತರ ನೆಕ್ಸ್ಟ್ ಆಯು 250ಕ್ಕೆ ಹೆಚ್ಚಾದರೆ ಅಂತ. ಸೊ ಇನ್ನೊಂದು ಕೊಟ್ಟಿದ್ದಾನೆ, ಅದನ್ನು ಕೂಡ ಕಂಡುಹಿಡಿಬೇಕಾಗತ್ತೆ. ಸೊ ಇಲ್ಲಿ 250 ಅಂತ ನೆನಪಿರ್ಲಿ ಸ್ನೇಹಿತರೆ. ಇದು ಪ್ರಶ್ನೆ, ಸರಿನಾ? ಈ ಒಂದು ಮಾಹಿತಿಯನ್ನ ಇಟ್ಟುಕೊಂಡು, ಡೇಟಾನ ಇಟ್ಟುಕೊಂಡು ನಾವು ಅದನ್ನ ಅನಲೈಸಿಸ್ ಮಾಡ್ತಾ ಬರ್ಬೇಕಾಗತ್ತೆ ಸ್ನೇಹಿತರೆ. ಇವಾಗ ನಿಮಗೆ ಪ್ರಶ್ನೆ ಬಂದಿರ್ಬೋದು. ಸೊ ನಿಮ್ ಈ ಅಧ್ಯಾಯದಲ್ಲಿ ನೀವು ತೆಗೆದುಕೊಂಡಾಗ ಕೆಲವು ನಿಮಗೆ ಡೇಟಾಸ್ಗಳು ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಈಗ MPC ಅಂತ ನೀವು ತಗೊಂಡಿರ್ತೀರಿ, ಮಾರ್ಜಿನಲ್ ಪ್ರೊಪೆನ್ಸಿಟಿ ಟು ಕನ್ಸ್ಯೂಮ್ ಅಂತ. ಸೀಮಾಂತ ಏನಂತಂದ್ರೆ, ಸೊ ಸೀಮಾಂತ ಅನುಭೋಗಿ ಸೀಮಾಂತ ಒಂದು ಪ್ರವೃತ್ತಿ ಅಂತ ಕರಿತಾ ಇದ್ದೀವಿ. ಇದ್ರದ್ದು ವ್ಯಾಲ್ಯೂಸ್ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, 0.8 ಅಂತ ಇರುತ್ತೆ. ಎಷ್ಟಿರುತ್ತೆ? 0.8. ಇದು ನಿಮ್ಗೆ ಗೊತ್ತಿದೆ, ಸರಿನಾ? APCದು 0.2 ಅಂತ ಇರುತ್ತೆ. ಸೊ ಹಾಗಾಗಿ ಅವೆರಡೂ ಸೇರಿದ್ರೆ ಈಕ್ವಲ್ ಟು 1ಕ್ಕೆ ಸಮ ಆಗಿರುತ್ತೆ ಅಂತೇಳಿ ನಾವು ಅದನ್ನ ತಗೊಂಡಿರ್ತೀವಿ, ನೆನಪಿರ್ಲಿ ನಿಮ್ಗೆ, ಸರಿನಾ? ಈಗ ಸೊ ಇವಾಗ ನಮಗೆ ಇನ್ನೊಂದು ನಿಮ್ಗೆ ಗೊತ್ತಿದೆ, S saving is equal to Y minus C ಅಂತ. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಸ್ವಲ್ಪ ಗೊತ್ತಾಗ್ಬೇಕು, ಹೌದಾ? ಇಲ್ಲಿ ವೈ ಅನ್ನೋದು ಏನ್ ಇಂಡಿಕೇಟ್ ಮಾಡ್ತಾ ಇದೆ? ಸೊ ವೈ ಅಂದ್ರೆ ನ್ಯಾಷನಲ್ ಇನ್ಕಮ್ ಅನ್ನ ಇಂಡಿಕೇಟ್ ಮಾಡ್ತಾ ಇದೆ, ಅಂದ್ರೆ ರಾಷ್ಟ್ರೀಯ ವರಮಾನ ಅಂತ ಇಂಡಿಕೇಟ್ ಮಾಡ್ತಾ ಇದೆ. ಅದಾದ ನಂತರ ಸಿ ಅಂದ್ರೆ ಏನನ್ನ ಇಂಡಿಕೇಟ್ ಮಾಡ್ತಾ ಇದೆ? ಸಿ ಅಂದ್ರೆ ಅನುಭೋಗದ ಪ್ರಮಾಣ ಅಂತ ಕರಿತಾ ಇದೀವಿ. ಸೊ ಅಲ್ಲಿ ಸಿ ಅನ್ನುವಂಥದ್ದು ಹೇಳ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಆಮೇಲೆ ಎಸ್ ಅಂತಾರೆ ಏನ್ ಇಂಡಿಕೇಟ್ ಮಾಡ್ತಾ ಇದೆ? ಅಲ್ಲಿ ಉಳಿತಾಯ ಅಂತ, ಹೌದಾ? ಸೇವಿಂಗ್ ಅಂತ. ಸೇವಿಂಗ್ ಅನ್ನ ಕಂಡುಹಿಡಬೇಕಂದ್ರೆ ನಿಮ್ಮ ಆದಾಯ ಎಷ್ಟಿದೆ, ಆ ಆದಾಯ ಒಳಗ ನೀವು ಅನುಭೋಗಕ್ಕೋಸ್ಕರ ಎಷ್ಟು ಖರ್ಚು ಮಾಡ್ತಾ ಇದ್ರಿ ಅನ್ನುವಂಥದ್ದು ಗೊತ್ತಾಗುತ್ತೆ. ಇದ್ರ ಮೇಲೆ ಕೂಡ ನಿಮ್ಗೆ 1 ಮಾರ್ಕ್ಸ್ ಕೇಳುವಂತ ಸಾಧ್ಯತೆ. ಬಟ್ ನಮಗಿದು ಬೇಕಾಗಿಲ್ಲ. ನಮಗ್ ಬೇಕಾಗಿರುವಂಥದ್ದು ಈಗ ಆಲ್ರೆಡಿ ಇದ್ರದ್ದು ಒಂದು ಏನ್ ಮಾಡಿದಾನೆ, ಇಕ್ವೇಶನ್ ಕೊಟ್ಟಿದ್ದಾನೆ, ಸಿ ಕೊಟ್ಟಿದ್ದಾನೆ ಇಲ್ಲಿ, ಹೌದಾ? So C is equal to 50 plus 0.8 Y ಅಂತ ಕೊಟ್ಟಿದ್ದಾನೆ. ಈಗ ಇದನ್ನ ಇಟ್ಟುಕೊಂಡು ನಾವೇನ್ ಮಾಡ್ಬೇಕಾಗಿದೆ, ಸಮತೋಲನ ಮಟ್ಟದ ಒಂದು ಆದಾಯವನ್ನ ಕಂಡುಹಿಡಿಬೇಕಾಗಿದೆ. ಸೊ ಹೇಗೆ ಕಂಡುಹಿಡಿಬೇಕು ಅನ್ನುವಂಥದ್ದು ನೋಡೋಣ. ಇಲ್ಲಿ ಎರಡು ಮೆಥಡ್ ಇದೆ. ಸೊ ಎರಡು ಮೆಥಡ್ ಅನ್ನ ಮಾಡಿದಾಗ ನಮ್ಗೆ ಆನ್ಸರ್ ಸೇಮ್ ಬರ್ಬೇಕಾಗತ್ತೆ ಸ್ನೇಹಿತರೆ. ನೋಡೋಣ. ಈಗ ನೋಡಿ, ಮೊದಲೇದು ನಾನೇನ್ ಮಾಡ್ಕೊಳ್ತಾ ಇದ್ದೀನಿ, ಇದನ್ನ ಇಕ್ವೇಶನ್ಸ್ ತಗೊಳ್ತಾ ಇದ್ದೀನಿ, ಹೌದಾ? 50 plus 0.8 Y ಅಂತ, ಇದು ಆಸ್ it is. ಇವಾಗ ನಮಗೆ ಏನಂತಂದ್ರೆ, ಸೊ ಕಂಟಿನ್ಯೂ ಮಾಡ್ಬೇಕಾದ್ರೆ ಅದಕ್ಕಿಂತ ಪೂರ್ವದಲ್ಲಿ ನಮಗೆ ಏನ್ ಬೇಕು ಅಂದ್ರೆ ಒಂದು ಫಾರ್ಮುಲಾ ಬೇಕು ಸ್ನೇಹಿತರೆ, ಸರಿನಾ? ಈ ಫಾರ್ಮುಲಾ ಏನಂತಂದ್ರೆ, ಸೊ ಒಂದು ಫಾರ್ಮುಲಾ ಇದನ್ನು ಯೂಸ್ ಮಾಡ್ಕೋಬೇಕು ಅಂದ್ರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಇಲ್ಲಿ ಸಿ ಅನ್ನು ಹಾಕೋಕಿನ ಮೊದಲು ಏನ್ ಮಾಡೋ ಇರ್ತೀವಿ, ಇಲ್ಲಿ Y is equal to C plus S ಅಂತ ತಗೋತೀವಿ, ಅಥವಾ ಇಲ್ಲಿ ಐ ಇದೆ, ಐ ತಗೋಬೇಕಾಗತ್ತೆ ಸ್ನೇಹಿತರೆ, ಎಸ್ ಬರೋದಿಲ್ಲ, ಇಲ್ಲಿ ಐ ಬರುತ್ತೆ. ಐ ಅಂದ್ರೆ ಇನ್ವೆಸ್ಟ್ಮೆಂಟ್, ನೆನಪಿರ್ಲಿ ನಿಮ್ಗೆ. ಇವಾಗ ಸೊ ಇದೇ ಇಕ್ವೇಶನ್ಸ್ ಅನ್ನ ಇವಾಗ ನಾನು ಹಿಂಗ್ ಮಾಡ್ಕೋತೀನಿ ನೋಡ್ರಿ. So Y is equal to Y ಅನ್ನ ಕಂಡುಹಿಡಬೇಕಾಗಿದೆ, ನ್ಯಾಷನಲ್ ಇನ್ಕಮ್, ಸರಿನಾ? ಈಗ ಸಿ ಅಂದ್ರೆ ಏನು, ಇಲ್ಲಿ ಇದು ಇದೆ ನೋಡಿ ಡೇಟಾಸ್, ಇದನ್ನ ಹಾಕೋಬೇಕು ನಾವು as it is. 50 plus next 0.8, ಇದು ಪಾಯಿಂಟ್ ಕಾಣ್ತಾ ಇದೆನಾ ನೋಡಿ, ಹೌದಾ? ಕಾಣ್ತಾ ಇದೆನಾ ಸ್ನೇಹಿತರೆ? ಸೊ ಅಲ್ಲಿ ನೋಡಿ. ಸೊ ನೆಕ್ಸ್ಟ್ ಇದಾದ ನಂತರ ವೈ ಇದೆ ಇದೆ, ಆ ನಂತರ ಇದು ಪ್ಲಸ್ ಪ್ಲಸ್ ಇಲ್ಲಿ ಬರುತ್ತೆ. ಸೊ ಐದು ಎಷ್ಟಿದೆ ಫಸ್ಟ್ ಇಂದು ನೆನ್ಪಿಟ್ಕೊಳ್ಳಿ, 200, ಈ 200 ಇಲ್ಲಿ ಬರುತ್ತೆ ಸ್ನೇಹಿತರೆ, ಸರಿನಾ? ನೆಕ್ಸ್ಟ್ ನೋಡಿ, ವೈ is equal to ಇವಾಗ ಏನಂದ್ರೆ 0.8 Y. Next ಏನಾಗುತ್ತೆ, 200 ಪ್ಲಸ್ 50 ಮಾಡ್ರಿ, 250 ಆಗುತ್ತಾ? ಎಷ್ಟಾಗ್ತದ್ರಿ, 250 ಆಗುತ್ತೆ. ಇವಾಗ ಏನ್ ಮಾಡ್ತಾ ಇದೀವಿ, ವೈ ಆಸ್ it is ಇದೆ. ಇವಾಗ ಈ ಕಡೆನ ತಗೊಂಡಾಗ ಏನಾಗುತ್ತೆ, 0.8 ವೈ ಆಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಇದು is equal to Shane ದಾಟಿದಾಗ ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ, ಮೈನಸ್ ಇದ್ದಿದ್ದು ಪ್ಲಸ್ ಆಗುತ್ತೆ. ಈಗ is equal to as it is ಇದು ಏನದ ಅದು ಹಾಗೆ ಇಟ್ಕೊಳ್ಳೋಣ, ಸರಿನಾ? ಇದು ಇವಾಗ ನೋಡಿ ಸ್ನೇಹಿತರೆ, ವೈ ಎರಡು ಸಲ ಬಂದಿದೆಲ್ಲ, ವೈ ಹೊರಗಡೆ ತಗೊಂಡು 1 ಮೈನಸ್ ನೆನ್ಪಿಟ್ಕೊಳ್ರಿ 0.8. ಇದು ಅಂದ್ರೆ ಏನ್ರಿ, 0.8 ಆಸ್ it is ಅದ, ವೈ ಹೊರಗೆ ತಂದಿದ್ದೀನಿ, ಹಾಗಾದ್ರೆ ವೈ ಒಂದ ವೈ ವೈನೇ ಆಗುತ್ತೆ. Next minus minus plus into minus minus, next 0.8 Y ಮಾಡಿದ್ರೆ 0.8 ಆಗುತ್ತೆ. ಅದಕ್ಕೋಸ್ಕರ ಇವಾಗ 250 ನೆನ್ಪಿಟ್ಕೊಳ್ಳಿ. ಇವಾಗ ಏನ್ ಮಾಡ್ಬೇಕು ಸ್ನೇಹಿತರೆ, y is equal to ಇಲ್ಲಿ ಒಂದ್ರ ಒಳಗ 0.8 ಅನ್ನ ಕಳೀರಿ, ಹೌದಾ? 0.8 ಅನ್ನ ಕಳೀರಿ, ಎಷ್ಟಾಗತ್ತೆ? ಸೊ 0.2 ಆಗುತ್ತೆ ಸ್ನೇಹಿತರೆ, ಸರಿನಾ? 0.2. ಹಾಗಾದ್ರೆ is equal to ಎಷ್ಟು? 250. ಈಗ ಇದನ್ನೇ ನೋಡಿ ಸ್ನೇಹಿತರೆ, ಮುಂದ ನಾವು ಸೊ y is equal to 250 so ಭಾಗಿಲೆ ಇವಾಗ ಏನಿದೆ ನೋಡ್ರಿ, ಇಲ್ಲಿ 0.2 ಕಾಣಿಸ್ತಾ ಇದೆನಾ? ಸೊ ಈ ಕಾಣಿಸ್ತಾ ಇದೆ ಅಲ್ಲ ಇದು. ಸೊ ಇದು ಇಲ್ಲಿ ಏನ್ ಮಾಡ್ತಾ ಇದೀವಿ, 0.2 ಅನ್ನ ಸೊ ಡಿವೈಡ್ ಮಾಡ್ಕೋತಾ ಇದೀವಿ. ಇವಾಗ ನಮಗೇನಂದ್ರೆ ಕ್ಯಾಲ್ಸಿ ಸಹಾಯ ಬೇಕಾಗತ್ತೆ, ಹೌದಾ? ಈಗ 250 ಸೊ ಭಾಗಿಲೆ 0.2 ಸ್ನೇಹಿತರೆ ನೋಡಿ 1250 ಕಾಣಿಸ್ತಾ ಇದೆ, ಸರಿನಾ? ಸೊ ಅದಕ್ಕೆ 1215 ಬರುತ್ತೆ ಸ್ನೇಹಿತರೆ. ಇದು ಒಂದನೇ ಆನ್ಸರ್. ಸೊ ಇದು 1215 ಬಂತಿದು, ಇದು ಮೊದಲನೇದು, ಹೌದಾ? ಒಂದು ವೇಳೆ ಅವ ಪ್ರಶ್ನೆ ಮಾಡಿದ್ದಾನೆ, ಏನ್ ಪ್ರಶ್ನೆ ಮಾಡಿದಾನೆ ಅಂದ್ರೆ, ಒಂದು ವೇಳೆ ನಿಮ್ಮ ಒಂದು ಸೊ ಹೂಡಿಕೆ ಅಂದ್ರೆ ಯಾವುದು ಇದು, ಸೊ I ಅಂತಂದ್ರೆ ಇನ್ವೆಸ್ಟ್ಮೆಂಟ್ ಅಂತ ಕರಿತಾ ಇದೀವಲ್ಲ ಅದು, ಒಂದು ವೇಳೆ 200ರಿಂದ 250ಕ್ಕೆ ಪ್ಲೇಸ್ಮೆಂಟ್ ಆಯ್ತು ಅಂದ್ರೆ, ಹೌದಾ, ಎಕಾನಮಿ ಒಳಗ ಸೊ 200 ಇದ್ದಿದ್ದಾನೆ 250ಕ್ಕೆ ಹೆಚ್ಚಿಗೆ ಮಾಡಿತ್ತು ಅಂದ್ರೆ ಅದು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅಥವಾ ಒಂದು ಅರ್ಥವ್ಯವಸ್ಥೆ ಆಗಿರ್ಬೋದು, ಹೌದಾ? ಹೆಚ್ಚು ಮಾಡಿದಾಗ ಅವಾಗ ಏನಾಗುತ್ತೆ ಅಂತ ಕೇಳ್ತಾ ಇದ್ದಾರೆ, ಸರಿನಾ? ಇಷ್ಟೇ ನೋಡಿ. ಇವಾಗ ಇದಕ್ಕೆ ಏನ್ ಮಾಡೋಣ ನೋಡಿ ಸ್ನೇಹಿತರೆ, ಸಿಂಪಲ್ ಇದೆ. ಈಗ ಇದೇ formula same as it is use ಆಗುತ್ತೆ. ಸೊ ಮತ್ತಿಲ್ಲೇನೂ ಡಿಫಿಕಲ್ಟೀಸ್ ಇಲ್ಲ, ಸೇಮ್ ಇರುತ್ತೆ. ಅದನ್ನೇ ನಾನು ಮಾಡ್ತೀನಿ ನಿಮ್ಗ, ಸೊ ಆನ್ಸರ್ ಮಾಡಿ ತೋರಿಸ್ತೀನಿ ಏನಂತ ನೋಡಿದ್ರು ಇದಕ್ಕೆ. ಸೊ ಇದರಿಂದ ಒಂದು ವೇಳೆ 250 ಹೆಚ್ಚು ಮಾಡಿದಾಗ ಸೊ ಅಲ್ಲಿ ಏನಾಗ್ಬೋದು, ಏನ್ ಹೆಚ್ಚಿಗಾಗತ್ತೇನಾ ರಾಷ್ಟ್ರೀಯ ವರಮಾನ, ಏನ್ ಕಡಿಮೆ ಆಗುತ್ತೆ ಅಂತ ನೋಡೋಣ. ಇವಾಗ y as it is ಇದೆ ಸ್ನೇಹಿತರೆ, ಸೇಮ್ ಅದ, ಹೌದಾ? ಎರಡು. ಸೊ y ಅನ್ನ ಹಾಕೊಳ್ತಾ ಇದ್ದೀನಿ. ಈಗ y is equal to c ಏನಿದೆ ಇಕ್ವೇಶನ್ಸ್ ಸೇಮ್ ಬರ್ಕೋಬೇಕಲ್ಲ ಸ್ನೇಹಿತರೆ. ಸೊ 50 ಪ್ಲಸ್ 0.8 y ಇದಂತೂ ಸೇಮ್ ಅದ. ಇವಾಗ ನಮಗೇನ್ ಬೇಕು, ಇದು ಸಿ ಆಯ್ತು. ಇವಾಗ ಈಗ ಐದ್ ಬೇಕು. ಐದ್ ಏನದ ಅಂತಂದ್ರೆ ಇಲ್ಲಿ ಹೆಚ್ಚಿಗಾಗಿದೆ, ಅದು ತಗೋಬೇಕು ನಮಗೆ. ಇವಾಗ 250 ನೆನಪಿರ್ಲಿ ನಿಮಗೆ, ಸರಿನಾ? ಪ್ರಶ್ನೆಯಲ್ಲೇ ಇದೆ. ಒಂದೊಂದ್ಸಲ ಏನ್ ಮಾಡ್ಬೋದು ಸ್ನೇಹಿತರೆ, ನಿಮ್ಗೆ ಇಲ್ಲಿ 400 ಕೊಟ್ಟು ಇಲ್ಲಿ 450 ಕೊಡ್ಬೋದು, ನೆನ್ಪಿಟ್ಕೊಳ್ಳಿ. 500 ಕೊಡ್ಬೋದು, 550 ಕೊಡ್ಬೋದು, 600 ಕೊಡ್ಬೋದು. ಅಲ್ಲಿ ಏನ್ ಕೊಟ್ಟಿರ್ತಾನ ಆ ಡೇಟಾನೇ ನೀವು ತಗೋಬೇಕು ಅಷ್ಟೇ, ಹೌದಾ? ಮತ್ತೇನು ಚೇಂಜಸ್ ಮಾಡೋದಿಲ್ಲ. ಇವಾಗ ನೋಡಿ ಸ್ನೇಹಿತರೆ, y is equal to 50 ರೀ, ಸರಿನಾ? ಸೊ 50. ಸೊ ನೆಕ್ಸ್ಟ್ ಇಲ್ಲಿ 50 ಅಂದ್ರೆ 0 ಪಾಯಿಂಟ್ ಆ ನಂತರ ಇಡ್ಬೋದಿತ್ತಲ್ಲ, ಡೈರೆಕ್ಟ್ ಮಾಡ್ಬಿಡೋಣ, ಮತ್ತೆ ಲೇಟ್ ಆಗುತ್ತೆ. ಸೊ ಇವಾಗ 0.8 y ನೆನ್ಪಿಟ್ಕೊಳ್ಳಿ, ಪ್ಲಸ್ 250 ಮತ್ತು 50ನ್ನ ಪ್ಲಸ್ ಮಾಡ್ರಿ 300 ಆಗುತ್ತೆ. ಎಷ್ಟಾಗುತ್ತೆ ರೀ? 300 ಆಗುತ್ತೆ. ಇವಾಗ y as it is ಇದೆ, ಇದು ಈ ಕಡೆ ಬಂತಂದ್ರೆ ಏನಾಗ್ತದ, 0.8 y ಆಗ್ತದೆ. ಈಗ is equal to as it is ಇಲ್ಲಿ 300 ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಹೌದಾ? ಸೊ ಇವಾಗ ನೋಡಿ ಸೇಮ್ y ಹೊರಗಡೆ ತಂದು 1 ಮೈನಸ್ 0.8, ಹೌದಾ? ಸೊ ಅವಾಗ ಏನ್ ಮಾಡ್ತಾ ಇದ್ದೀನಿ, ಬ್ರಾಕೆಟ್ ಕ್ಲೋಸ್ ಮಾಡ್ತೀನಿ ಸ್ನೇಹಿತರೆ. ಇದಾದ ನಂತರ ನೆಕ್ಸ್ಟ್ 300 ಆಸ್ it is ಇಡ್ತೀನಿ. ಇವಾಗ ನೋಡಿ, ಸೊ ಇದನ್ನ ಮಾಡಿದಾಗ 1 ಇಂಟು 1 y ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಇವಾಗ ಏನಾಗುತ್ತೆ, ಹೌದಾ? ಸೊ ಇಲ್ಲಿ ಏನಾಗುತ್ತೆ ನೋಡ್ರಿ, ಸೊ 1 ಇಂಟು y ಮಾಡಿದಾಗ ಇಲ್ಲಿ 8 ಸೊ ಒಂದ್ರೊಳಗೆ ಕಳಿಬೇಕಲ್ಲ ಇದು, ಹೌದಾ? ಕಳೆದಾಗ ಎಷ್ಟು ಬರುತ್ತೆ ನೋಡ್ರಿ. ಫಸ್ಟ್ 0.2 ಸೇಮ್ ಮೊದ್ಲೇನು ಬಂದಿತ್ತಲ್ಲ ಅದೇ ಬಂದಿರುತ್ತೆ, ಸರಿನಾ? ನೆಕ್ಸ್ಟ್ 300, 300. ಇವಾಗ ನೋಡಿ ಸ್ನೇಹಿತರೆ, y is equal to 300 so ಭಾಗಿಲೆ 0.2. ಇವಾಗ ನೋಡಿ ಸ್ನೇಹಿತರೆ, ಮತ್ತೆ ಕ್ಯಾಲ್ಸಿ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ 300 ಇದೆ, ಸರಿನಾ? ಭಾಗಿಲೆ 0.2 ಇದೆ. ಸೊ is equal to ನೋಡಿ 1500 ಬರ್ತಾ ಇದೆ, ಸರಿನಾ? ಕಾಣಿಸ್ತಾ ಇದೆನಾ ನೋಡಿ, 1500. ಸೊ ಮೊದಲು ಎಷ್ಟಿತ್ತು? 1200. ಸೊ 50 ಎಷ್ಟು ಬಂದಿತ್ತು ರೀ? 1250 ಬಂದಿತ್ತು, ಸರಿನಾ? ಓಕೆ, ಇವಾಗ ಎಷ್ಟು ಬರ್ತಾ ಇದೆ? 1500 ಬಂದಿದೆ. ಇದು ಒಂದು ಮೆಥಡ್, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಇದು ಸೊ ಇದಾದ ನಂತರ ನೆಕ್ಸ್ಟ್ ಬರುತ್ತೆ ಸ್ನೇಹಿತರೆ ಎರಡನೇ ಮೆಥಡ್, ಅದನ್ನು ಕೂಡ ನಿಮ್ಗೆ ಮಾಡಿ ತೋರಿಸ್ತೀನಿ, ಸರಿನಾ? ಎರಡನೇ ಮೆಥಡ್ಗ ಸೊ ಏನು ಮಾಡೋಣ, ಈ ಬ್ಲ್ಯಾಕ್ ಕಲರ್ ಅಷ್ಟೊಂದು ಚೆನ್ನಾಗಿ ಮೂಡ್ತಾ ಇಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ ಸ್ನೇಹಿತರೆ, ಬೇರೆ ತಗೊಂಡು ಯೂಸ್ ಮಾಡ್ತೀನಿ ಕಲರ್, ಹೌದಾ? ಕಲರ್ ಚೇಂಜ್ ಮಾಡ್ಕೊಳ್ತೀನಿ. ಅದು ಚೆನ್ನಾಗಿ ಕ್ಲೀನ್ ಆಗ್ತಾ ಇಲ್ಲ ಸ್ನೇಹಿತರೆ ಅದು ಡಸ್ಟರ್ಸು, ಹಾಗಾಗಿ ಒಂದು ಬಟ್ಟೆಯಿಂದ ತಗೊಂಡು ರಫ್ ಮಾಡ್ತಾ ಇದ್ದೀನಿ. ಈಗ ಎರಡನೇ ಮೆಥಡ್ ಮಾಡಿದಾಗ ಎಷ್ಟಾಗತ್ತೆ ಅಂತ ನೋಡೋಣ ಸ್ನೇಹಿತರೆ. ಈಗ ಎರಡನೇ ಮೆಥಡ್ ಮಾಡ್ಬೇಕಂದ್ರೆ ನೆನ್ಪಿಟ್ಕೊಳ್ಳಿ. ಸೊ ಇದನ್ನ ಸಿ ಆಸ್ it is ಇದೇ ಇರುತ್ತದಲ್ಲ. ಇವಾಗ ನೋಡಿ ಸ್ನೇಹಿತರೆ, ಸೆಕೆಂಡ್ ಮೆಥಡ್ ಒಳಗ ಸೊ ಇಲ್ಲೆಲ್ಲರೂ ಕೂಡ ಈ ಕಡೆ ಇದ್ದೀರಾ, ಗಮನ ಕೊಡಿ. ಸೊ ಇವಾಗ ನೋಡಿ ಏನ್ ಮಾಡೋಣ ಅಂದ್ರೆ, ಸೊ ಸೆಕೆಂಡ್ ಮೆಥಡ್ ಮಾಡ್ಬೇಕಂದ್ರೆ ಇಕ್ವೇಶನ್ಸ್ ಬರ್ಕೊಳ್ಳೋಣ ಫಸ್ಟ್, ನೆನಪು ಹೋಗುತ್ತೆ, ಹೌದಾ? ಸೊ ಇಕ್ವೇಶನ್ಸ್ ಏನಂದ್ರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, y is equal to C bar plus I bar ನೆನ್ಪಿಟ್ಕೊಳ್ಳಿ, then 1 minus MPC ಅಂತ ಇರುತ್ತೆ ಸ್ನೇಹಿತರೆ, MPC. So ಯಾಕೆ MPC ತಗೊಂಡಿದ್ದೀನೋ ಅದು ಹಾಗೆ ಇದೆ ಫಾರ್ಮುಲಾ ಒಳಗ. ಈಗ ಇದ್ರದ್ದು ವ್ಯಾಲ್ಯೂಸ್ ಆಲ್ರೆಡಿ ಕೊಟ್ಟಿದ್ದಾರೆ ಸ್ನೇಹಿತರೆ, ಇಲ್ಲಿ ನೀವು ಡೈರೆಕ್ಟ್ನು ಹಾಕೋಬಹುದು, ಏನು ತೊಂದರೆ ಇಲ್ಲ, ಸರಿನಾ? ಇವಾಗ ನೋಡಿ ಸ್ನೇಹಿತರೆ, y ಅಂತಂದ್ರೆ ಸೊ ಕಂಡುಹಿಡಿಬೇಕಾಗಿದೆ ನಮ್ಗೆ ಇನ್ನ, ಹೌದಾ? ಸೊ ಕಂಡುಹಿಡಿಯೋಣ. ಸೊ ನೆಕ್ಸ್ಟ್ ಏನಂದ್ರೆ ಇವಾಗ ಸಿ ಬಾರ್ ಅಂದ್ರೆ ಅಟೋನಮಸ್ ಕನ್ಸಂಪ್ಷನ್ಸ್ 50 ಇದೆ, ಅದ್ರದ್ದು 50 ಹಾಕೊಂಡ್ ಬಿಡ್ತೀನಿ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ಲಸ್ I ಅಂದ್ರೆ ಏನು? ಇನ್ವೆಸ್ಟ್ಮೆಂಟ್ ಅಂದ್ರೆ ಹೂಡಿಕೆ. ಆ ಹೂಡಿಕೆ ಎಷ್ಟಿದೆ? ಮೊದಲೇದು 200, ಇದು ನೆನಪಿರ್ಲಿ, ಸರಿನಾ? ಇವಾಗ ಒಂದಿದೆ ಮೈನಸ್. ಈಗ MPC balance ಬೆಲೆ ಎಷ್ಟದ? 0.8 ಅದ, ಹೌದಾ? 0.8, ಯಾಕಂದ್ರೆ ವೈ ಬರೋದಿಲ್ಲ ಅಲ್ಲಿ, 0.8 MPC values ಅದ, ಅದು ಹಾಕೊಂಡಿದ್ದು. ಸೊ ಇವಾಗ ಸ್ನೇಹಿತರೆ, ಸೊ ಇವಾಗ ಏನಾಗಬೇಕು? 200 ಪ್ಲಸ್ 50 ಮಾಡಿದ್ರೆ 250 ಬಂತ. ಇವಾಗ ಒಂದ್ರೊಳಗ 0.8 ಕಳೀರಿ, 0.2 ಆಗತ್ತಾ, ಕರೆಕ್ಟಾ? ಸೊ ಮೊದಲು ಕ್ಯಾಲ್ಸಿ ತಗೊಂಡ್ ಮಾಡ್ರಿ, ಸೊ ಸೇಮ್ ಬರ್ತದೆ. ಇಲ್ಲಿ ನೋಡ್ರಿ 1250 ಬರ್ಬೇಕು. ಸೊ ನೋಡಿ ಇವಾಗ 250 ಭಾಗಿಲೆ 0.2 ಸ್ನೇಹಿತರೆ ಬಂತ್ ನೋಡಿ ಸ್ನೇಹಿತರೆ, 1250 ಬರ್ತಾ ಇದೆ. ಆನ್ಸರ್ ಎಷ್ಟು ಬರ್ತಾ ಇದೆ?
50 ಬರ್ತಾ ಇದೆ. ಸೊ ಹಾಗಾಗಿ ನೀವೇನ್ ಬರಿಬೇಕು, ಇಲ್ಲಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ ನಾನು, ಮೇ ಬಿ ಇಲ್ಲೇ ಬರಿತೀನಿ ನೋಡಿ ಸ್ನೇಹಿತರೆ. Y is equal to ಏನಂದ್ರೆ 1250 ಅಂತ. ಇದು ಒಂದನೇ ಆನ್ಸರ್ಸ್, ಹೌದಾ? ಈಗ ಎರಡನೇ ಆನ್ಸರ್ 1500 ಬರ್ಬೇಕಲ್ಲ ಸ್ನೇಹಿತರೆ, ಅದು ಬರ್ತದ ನೋಡೋಣ, ಹೌದಾ? ಸೊ ಬರ್ತದ ಇಲ್ಲ ಅಂತ ನೋಡೋಣ, ವೇಟ್ ಮಾಡೋಣ, ಸರಿನಾ? ಸೇಮ್ ಮೆಥಡ್ ಇದನ್ನು ಕೂಡ. ಇವಾಗ ನೋಡಿ ಸ್ನೇಹಿತರೆ, ಇದೇ ಫಾರ್ಮುಲಾ ಸೇಮ್ ಯೂಸ್ ಮಾಡ್ಕೋತೀನಿ ಇಲ್ಲಿ. So Y is equal to C bar plus I bar, ಅಂದ್ರೆ autonomous consumption and autonomous investment ಅಂತ ಹೇಳ್ತೀವಿ. ಅಂದ್ರೆ if your income is zero but it will be takes the place of a consumption or investment ಅಂತ, ಹೌದಾ? ನಿಮ್ಮ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ಅಥವಾ ನಿಮ್ಮ ಒಂದು ಫ್ಯಾಮಿಲಿ ಒಳಗ ಸೊ ಅಲ್ಲಿ ಏನಾಗ್ತಾ ಇದೆ, ಆದಾಯ ಝೀರೋ ಇದ್ರೂ ಕೂಡ ಅನುಭೋಗದ ಪ್ರಮಾಣ ನಡೆದಿರುತ್ತೆ. ಆ ನಡೆದಿರುವಂತಹ ಸನ್ನಿವೇಶವನ್ನ ನಾವು ಏನಂತ ಕರಿತಾ ಇದೀವಿ, ಸ್ವಾಯತ್ತತ ಅನುಭೋಗ ಅಂತ ಕರಿತೀವಿ ಸ್ನೇಹಿತರೆ, ನೆನಪಿರ್ಲಿ. ಅದಾದ ನಂತರ ನೆಕ್ಸ್ಟ್ 1 ಮೈನಸ್ ಡೈರೆಕ್ಟ್ ನಾ ಏನ್ ಮಾಡ್ತಾ ಇದ್ದೀನಿ ಇಲ್ಲಿ 0.8. ಯಾಕೆ ನಾನು ಇಲ್ಲಿ ಮೊದಲು ಇಟ್ಟಿದ್ದೆ ಅಂದ್ರೆ ಇದು ಫಾರ್ಮುಲಾದ ಇದೆ, ಅದಕ್ಕೆ ಹಂಗೆ ಇಟ್ಟಿದ್ದೆ. ಇವಾಗ ಇದ್ರದ್ದು ಆಲ್ರೆಡಿ ವ್ಯಾಲ್ಯೂಸ್ ಗೊತ್ತಿದೆ, ನಾನು ಡೈರೆಕ್ಟ್ ಇಟ್ಟಿದ್ದೀನಿ, ಸರಿನಾ? ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, Y is equal to C bar already 50 ಇದೆ, 50. ನೆಕ್ಸ್ಟ್ ಈಗ ಇನ್ವೆಸ್ಟ್ಮೆಂಟ್ ಹೆಚ್ಚಿಗಾಗಿದೆ, ಮೊದಲು 200 ಇತ್ತು, ಇವಾಗ 250 ಆಗಿದೆ, 250 ಆಗಿದೆ ಸ್ನೇಹಿತರೆ. ಇವಾಗ ಒಂದ್ರ ಒಳಗ 0.8 ಅನ್ನ ಕಳೆದ್ರೆ ನಿಮ್ಗೆ ಗೊತ್ತಿದೆ 0.2 ಬರುತ್ತೆ. ಇವಾಗ y is equal to 300 ಆಗ್ತದೆ ಸ್ನೇಹಿತರೆ, 300 ಮತ್ತು 0.2 ಅನ್ನ ಮೈನಸ್ ಮಾಡ್ಬೇಕು, ಡಿವೈಡ್ ಮಾಡ್ಬೇಕು ಇಲ್ಲಿ, ಹೌದಾ? ಸೊ 300 ನೆನ್ಪಿಟ್ಕೊಳ್ಳಿ, ಭಾಗಿಲೆ 0.2. ಸೊ is equal to ನೋಡಿ 1500 ಬರ್ಬೇಕಂತ ಹೇಳಿದ್ದೀನಿ, ಬಂತಿಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಬಂದಿದೆ. ಹಾಗಾದ್ರೆ ಆನ್ಸರ್ಸು 1500 ಸರಿಯಾಗಿದೆ ಅಂತ ಅರ್ಥ. ನೋಡಿ, ಎರಡು ಮೆಥಡ್ ಮಾಡಿದ್ದೀನಿ ಸ್ನೇಹಿತರೆ, ನಿಮಗೆ ಎರಡು ಮೆಥಡ್ ಒಳಗ ಯಾವುದು ಈಸಿ ಅನಿಸುತ್ತೆ ಆ ಈಸಿ ಇದ್ದಿದ್ದನ್ನು ನೀವು ನನಗೆ ಕಮೆಂಟ್ ಮಾಡಿ, ಹೌದಾ? ಸೊ ನನ್ನ ಒಂದು ವರ್ಕನ್ನು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ ಮತ್ತು SUBSCRIBE ಆಗಿ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳಿ. ಮೆಂಬರ್ಶಿಪ್ ಆಗೋದ್ರಿಂದಾಗಿ ನನಗೆ ನೆಕ್ಸ್ಟ್ ಮತ್ತೆ ಹೊಸ ಹೊಸ ವಿಡಿಯೋಗಳನ್ನು ಮಾಡೋಕ್ಕೆ ನನಗೂ ಕೂಡ ತುಂಬ ಸಹಾಯ ಆಗುತ್ತೆ. ಸೊ ಇಂಟ್ರೆಸ್ಟ್ ಬರುತ್ತೆ ಸ್ನೇಹಿತರೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕರ್ನಾಟಕದಾದ್ಯಂತ ಏನು PUC students ಇದ್ದಾರೆ, ಸೊ ಸೆಕೆಂಡ್ ಇಯರ್, ಆ ಮಕ್ಕಳಿಗೆ ಈ ಒಂದು ನನ್ನ ಕೆಲಸವನ್ನು ಹೋಗಬೇಕು ಸ್ನೇಹಿತರೆ, ಹೌದಾ? ಸೊ ನನ್ನ ವಿಡಿಯೋನ ತಲುಪಬೇಕು. ಆ ತಲುಪಬೇಕಂತಂದ್ರೆ ದಯವಿಟ್ಟು ನಿಮ್ಮ ಸಹಕಾರ ಅಗತ್ಯವಾಗಿದೆ. ಸೊ ನಿಮ್ಮ ಒಂದು ಸಹಕಾರ ಇತ್ತಂದ್ರೆ ಖಂಡಿತವಾಗಲೂ ಮುಟ್ಟುತ್ತೆ. ನೀವು ಫಸ್ಟ್ ಇಯರ್ ಇದ್ರೆ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡ್ರಿ. ಸೊ ಸೆಕೆಂಡ್ ಇಯರ್ ಅವರಿಗೆ, ನಿಮ್ಮ ಸೀನಿಯರ್ಸ್ಗೆ ದಯವಿಟ್ಟು ಅದನ್ನು ಫಾರ್ವರ್ಡ್ ಮಾಡಿ, ಯಾಕಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಯಾಕಂದ್ರೆ ಸೆಕೆಂಡ್ ಇಯರ್ ನಮ್ಮ Economics ಸಬ್ಜೆಕ್ಟ್ ಒಳಗ ಸ್ವಲ್ಪ ಈ ಸಲ ಏನಾಗ್ತಾ ಇದೆ ಅಂದ್ರೆ ರಿವೈಸ್ಡ್ ಕ್ವಶನ್ ಬ್ಯಾಂಕ್ನು ಕೂಡ ಕೆಲವು questions ಬರುವಂತ ಸಾಧ್ಯತೆಗಳಿದಾವ. ಸೊ ಹೊಸ ಹೊಸ ಅಪ್ಡೇಟ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಮಕ್ಕಳ ಒಂದು ಫಲಿತಾಂಶ ಚೆನ್ನಾಗಿ ಬರಬೇಕು ಅನ್ನುವಂಥದ್ದು ಕಾಳಜಿ ನಂದು. ಅದಕ್ಕೋಸ್ಕರ ನಾನು ಇದು ಎಲ್ಲಾನು ಕೂಡ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಸರಿನಾ? ಸೊ ಅದಕ್ಕೋಸ್ಕರ ದಯವಿಟ್ಟು ನನ್ನ ವಾಚ್ ಮಾಡ್ತಾ ಇರುವಂಥ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you everyone, love you all.